ಕಾಯಕಕ್ಕೆ ಕಾರಣಗಳ ಕುಂಕು ಹುಡುಕದೇ ಮನಸ್ಸಿದ್ದರೆ ಸಾಕು ಯಾವುದೇ ಕೆಲಸವಿದ್ದರೂ ಶ್ರದ್ಧೆ ಇದು ಬದುಕಿಗೆ ಯಾವುದೇ ಭಾರವಾಗುವುದಿಲ್ಲ ಇದಕ್ಕೆ ನಿದರ್ಶನ ಎಂಬಂತೆ ವಯಸ್ಸಿನ ವೃದ್ಧ ದಂಪತಿ ಜೋಡಿಯೊಂದು ನರೇಗಾ ಯೋಜನೆಯ ಸಾಮೂಹಿಕ ಬದು ನಿರ್ಮಾಣ ಕಾಮಗಾರಿಯಲ್ಲಿ ಕೂಲಿಗಾರರಾಗಿ ಭಾಗವಹಿಸುವ ಮೂಲಕ ಸ್ವಾವಲಂಬಿ ಜೀವನ ನಡೆಸುತ್ತಿದ್ದಾರೆ ನಾವು ಏನು ಕೃಷಿ ಇಲಾಖೆಯಿಂದ ವಧು ನಿರ್ಮಾಣ ಕಂದಕ ನಿರ್ಮಾಣ ಅಂತಕ್ಕಂಥ ಕಾಮಗಾರಿಯಲ್ಲಿ ಇಲ್ಲಿ ನಾನು ನಿನ್ನೆ ಭೇಟಿ ನೀಡಿದಂಥ ಸ್ಥಳದಲ್ಲಿ ಎಂಬತ್ತೆರಡು ವರ್ಷದ ಶಂಕರಪ್ಪ ಕೂಬ್ಯಾಳ ಅಂತಕ್ಕಂಥವ್ರು ಮತ್ತು ಅವರ ಧರ್ಮಪತ್ನಿ ಆಗಿರ್ತಕ್ಕಂಥ ಶಂಕರವ ಕೂಬ್ಯಾಳ ಅನ್ನೋರು ಇಬ್ಬರು ಎಂಥ ಒಂದು ವಯಸ್ಸಿನೇ ಇರ್ತಕ್ಕಂಥ ಕೆಲಸ ಮಾಡೋದಕ್ಕೆ ನನ್ನ ಮ ಒಂದು ಸಂದರ್ಭದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಇವತ್ತಿನ ದಿನ ಅವ್ರು ನೋಡಿದರೆ ನಿಜವಾಗ್ಲೂ ಅವರು ಮಾದರಿಯಾಗಿದ್ದಾರೆ ಬೇರೆ ಕೆಲಸ ಮಾಡ್ತಕ್ಕಂಥ ಯುವಕರಿಗೆ ಮಾಡ್ತಕ್ಕಂಥ ಕೆಲಸಗಾರರಿಗೆ ಅವರು ಕೂಲಿ ಕಾರ್ಮಿಕರಾಗಿ ಕೆಲಸ ಮಾಡ್ತಾ ಇದ್ದಾರೆ ಮತ್ತು ಅವರಿಗೆ ಇಬ್ಬರು ಹೆಣ್ಮಕ್ಳು ಇರೋ ಇರೋದ್ರಿಂದ ಅವರಿಬ್ಬರು ಹೆಣ್ಮಕ್ಳನ್ನು ಕೂಲಿ ಕಾರ್ಮಿಕರು ಮಾಡಿ ನರಗ ಯೋಜನೆಯಲ್ಲಿ ಸತತವಾಗಿ ಹನ್ನೆರಡು ವರ್ಷದಿಂದ ಕೆಲಸ ಮಾಡಿದ್ದಾರೆ ನಮ್ಮ ನರಗ ಯೋಜನೆಯಲ್ಲಿ ಹೌದು ಮುಂಡರಗಿ ತಾಲೂಕಿನ ಬೀದರಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಮುಂಡವಾಳ ಗ್ರಾಮದ ಎಂಬತ್ತೆರಡು ವರ್ಷದ ಶಂಕರಪ್ಪ ಕೂಬಿಹಾಳ ಮತ್ತು ಎಪ್ಪತ್ನಾಲ್ಕು ವರ್ಷದ ಶಂಕರಮ್ಮ ಕೂಬಿಹಾಳ ದಂಪತಿ ಈ ಇಳಿ ವಯಸ್ಸಿನಲ್ಲಿಯೂ ಯಾರಿಗೂ ಕಮ್ಮಿ ಇಲ್ಲ ಎಂಬಂತೆ ಸಮುದಾಯ ಬದು ನಿರ್ಮಾಣ ಕಾಮಗಾರಿ ನಾಲ ಹೂಳೆತ್ತುವುದು ಕೆರೆ ಹೂಳೆತ್ತುವ ಕಾಮಗಾರಿಗಳಲ್ಲಿ ಕಳೆದ ಸುಮಾರು ಹತ್ತು ವರ್ಷಗಳಿಂದ ಜೊತೆಯಾಗಿಯೇ ಭಾಗವಹಿಸಿ ಯುವ ಜನತೆ ನಾಚುವಂತೆ ಕಾರ್ಯನಿರ್ವಹಿಸುತ್ತಿದ್ದಾರೆ ಆ ಮೂಲಕ ನರೇಗಾ ಕೂಲಿ ಮೊತ್ತದಿಂದ ಸ್ವಾವಲಂಬಿ ಜೀವನವನ್ನ ನಡೆಸುತ್ತಿದ್ದಾರೆ ತಮ್ಮ ಎರಡು ಎಕರೆ ಕೃಷಿ ಭೂಮಿಯಲ್ಲಿ ಬೇರೆ ರೈತರ ಜಮೀನುಗಳಲ್ಲಿ ದುಡಿಯುವ ಈ ದಂಪತಿ ಬೇಸಿಗೆ ಕಾಲದಲ್ಲಿ ನರೇಂದ್ರ ಕಾಮಗಾರಿಗಳಲ್ಲಿ ಭಾಗವಹಿಸಿ ಯೋಜನೆಯ ಸದುಪಯೋಗ ಪಡೆಯುತ್ತಿದ್ದಾರೆ ಅವರು ಕೆಲಸ ಮಾಡತಕ್ಕಂಥ ಇನ್ನು ಹೊರತು ಅವರು ಅಂದ್ರೆ ಇವತ್ತು ಕೆಲಸ ಸಾಕು ಅಂತಕ್ಕಂಥದ್ದು ಅವ್ರಿಗೆ ಇಲ್ಲ ಸೊ ಇವತ್ತಿನ ದಿನ ನಾವು ನೋಡಿದಾಗ ನಾನು ಓದಿದ್ದೀನಿ ನಾನು ಕೆಲಸ ಮಾಡಕ್ ಆಗಲ್ಲ ಅಂತಕ್ಕಂತ ಸಂದರ್ಭದಲ್ಲಿ ಎಂಬತ್ತೆರಡು ವರ್ಷದ ಒಬ್ಬ ಯುವಕ ಅಜ್ಜಲ್ಲ ಯುವಕ ಅಂಥ ಒಂದು ಉರುಪಿನಲ್ಲಿ ಕೆಲಸ ಮಾಡ್ತಕ್ಕಂಥದ್ದು ಭಾಳ ಖುಷಿಯಾಯಿತು ಮತ್ತು ನಾವು ಕೇಳಿದಾಗ ಇಬ್ಬರು ಮಕ್ಕಳು ಕೂಡ ಮದುವೆ ಮಾಡಿದ್ವಿ ಬರೀ ಕೂಲಿ ಕಾರ್ಮಿಕರಿಂದ ಕೆಲಸ ಮಾಡೇ ಮಾಡಿದ್ದಾರೆ ಅವ್ರದ್ದು ಅವ್ರಿಗೆ ಇರೋದೇ ಬೇರೆ ಎರಡ ಕ್ರವಲ್ಲ ಅದರಲ್ಲೇ ಜೀವನ ಮಾಡಿ ಇವತ್ತು ಮಕ್ಕಳನ್ನ ವಿದ್ಯಾಭ್ಯಾಸವನ್ನು ಕೂಡ ಮಾಡಿಸಿದರೆ ನನಗೆ ನರೇಗಾ ತುಂಬ ಆಸರೆಯಾಗಿದೆ ನರೇಗಾ ಕೆಲಸದಿಂದ ನಮ್ಮ ಕುಟುಂಬ ಆರ್ಥಿಕ ಸಬಲೀಕರಣ ಆಗಿರತಕ್ಕಂಥದ್ದು ವಿಷಯವನ್ನು ಹಂಚಿಕೊಂಡಾಗ ನಮಗೆ ಆನಂದದ ಪರಿಣಾಮವೇ ಇರಲಿಲ್ಲ ನಿಜವಾಗ್ಲೂ ಭಾಳ ಖುಷಿಯಾಯಿತು ಒಂದು ಸರ್ಕಾರದ ಯೋಜನೆ ಇಷ್ಟರ ಮಟ್ಟಿಗೆ ಒಂದು ನಮ್ಮ ಬೆಳಕನ್ನು ನೀಡ್ತದ ಕೂಲಿ ಕಾರ್ಮಿಕರು ನಮ್ಮದು ಅಂತ ಅಂತೇಳಿ ನಾನು ಈ ಸಂದ್ ಹೇಳ್ಕೊಂಡಿ ಈ ಇಳಿ ವಯಸ್ಸಿನಲ್ಲಿಯೂ ಕೂಡ ಕುಗ್ಗದ ಉತ್ಸಾಹದೊಂದಿಗೆ ಈ ಜೋಡಿ ಕೆಲಸದಲ್ಲಿ ತೊಡಗಿಕೊಳ್ಳುತ್ತಿದ್ದು ಇವರಿಗೆ ಇಬ್ಬರು ಹೆಣ್ಣು ಮಕ್ಕಳಿದ್ದಾರೆ ಇಬ್ಬರನ್ನ ಮದುವೆ ಮಾಡಿಕೊಟ್ಟಿರುವ ಈ ಹಿರಿಯ ದಂಪತಿ ಎಲ್ಲಾ ಕೆಲಸಗಳಲ್ಲಿಯೂ ಜೊತೆಯಾಗಿಯೇ ಹೋಗುತ್ತಾರೆ ಉತ್ಸಾಹದಿಂದ ಪಾಲ್ಗೊಳ್ಳುತ್ತಾರೆ ನಿಮ್ಮ ಈ ಉತ್ಸಾಹದ ಗುಟ್ಟೇನು ಎಂದು ಪ್ರಶ್ನಿಸಿದರೆ ದಿನಂಪ್ರತಿ ಜೋಳದ ರೊಟ್ಟಿ ಊಟ ನಿತ್ಯವೂ ಮೈ ಬಗ್ಗಿಸಿ ದುಡಿಯುವುದು ಕಾರಣ ಎಂದು ನಗುತ್ತಾರೆ ಮುಂಡರಗಿ ತಾಲೂಕಿನಲ್ಲಿ ನರೇಗಾ ಯೋಜನೆಯಡಿ ಕೆಲಸ ಮಾಡುತ್ತಾ ಅನೇಕರು ಸ್ವಾವಲಂಬಿ ಜೀವನ ನಡೆಸುತ್ತಿದ್ದಾರೆ ಗುಳೆ ಹೋಗುವುದನ್ನು ತಪ್ಪಿಸುವುದರ ಜೊತೆಗೆ ಇಂತಹ ಹಿರಿಯ ನಾಗರಿಕರು ಯೋಜನೆಯ ಕಾಮಗಾರಿ ಮೂಲಕ ಸ್ವಾವಲಂಬಿ ಜೀವನ ನಡೆಸುತ್ತಿರುವುದು ಮಾದರಿ ಒಡಚಪ್ಪ ನೈನ್ ಲೈವ್ ನ್ಯೂಸ್ ಗದಗ